ಹಳ್ಳಿಯಲ್ಲಿ ಉದ್ಯಮ ಬೆಳೆಯಬೇಕು, ಚಿಕ್ಕ ಚಿಕ್ಕ ಕಾರ್ಖಾನೆ ದೊಡ್ಡದಾಗಿ ಬೆಳೆಯಬೇಕು. Make in India, start up ಇಂಡಿಯಾಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಒತ್ತು ನೀಡಿರುವುದರಿಂದ ಇದರಿಂದ ಪ್ರೇರಣೆಗೊಂಡ ಹಳ್ಳಿಯ ಉದ್ಯಮಿಯೊಬ್ಬ ನೋಟ್ಬುಕ್ ಕಾರ್ಖಾನೆಯನ್ನು ಪುಟ್ಟ ಗ್ರಾಮದಲ್ಲಿ ಆರಂಭಿಸಿ ಈಗ ಯಶಸ್ಸಿನ ಮೆಟ್ಟಿಲು ಹತ್ತಿದ್ದಾರೆ. ಉದ್ಯಮಿಗಳಿಗೆ ಇವರು ಮಾದರಿ ಕೂಡ ಆಗಿದ್ದಾರೆ. ಹೌದು, ಈ ಉದ್ಯಮಿ ಯಾರು ಎಂಬುದನ್ನು ನಾವು ಈಗ ಹೇಳುತ್ತೇವೆ. ಬಾಗಲಕೋಟೆ ಜಿಲ್ಲೆಯ ತೇರದಾಳ ಮತಕ್ಷೇತ್ರದಲ್ಲಿ ಬರುವ ರಬಕವಿ ಬನಹಟ್ಟಿ ತಾಲೂಕಿನ ಕಲಹಳ್ಳಿ ಗ್ರಾಮದ ತಮ್ಮ ಜಮೀನಿನಲ್ಲಿ ನಿಯಮಾವಳಿಗಳ ಪ್ರಕಾರ ಪದ್ಮಾವತಿ ಫೈಲ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ ಎಂಬ ಚಿಕ್ಕ ನೋಟ್ಬುಕ್ ಕಾರ್ಖಾನೆಯನ್ನು ಆರಂಭಿಸಿರುವ ಧರಣೇಂದ್ರ ಅಣ್ಣಾಸಾಹೇಬ್ ಪಾಟೀಲ್ ಅವರು ಈಗ ದೊಡ್ಡ ಕಾರ್ಖಾನೆಯಾಗಿ ಅದನ್ನು ಮಾರ್ಪಡಿಸಿದ್ದಾರೆ. ಮೊದಲು 10ಕ್ಕೂ ಹೆಚ್ಚು ಜನರನ್ನು ಹೊಂದಿದ್ದ ಈ ಕಾರ್ಖಾನೆಯಲ್ಲಿ ಕಾರ್ಮಿಕರು ಈಗ 60ಕ್ಕೂ ಹೆಚ್ಚು ಕಾರ್ಮಿಕರಿಗೆ ಹಾಗೂ ಕೂಲಿಕಾರರಿಗೆ ಉದ್ಯೋಗವನ್ನು ನೀಡಿ ಸೈ ಎನಿಸಿಕೊಂಡಿದ್ದಾರೆ. ಈ ಕಾರ್ಖಾನೆಯ ಮಾಲೀಕರಾದ ಧರಣೇಂದ್ರ ಅವರು ತಮ್ಮ ಕಾರ್ಖಾನೆಯ ಬೆಳವಣಿಗೆಯ ಕುರಿತು ಮಾತನಾಡಿದ್ದಾರೆ.
ನಾವು ತಿಳ್ಕೊಂಡಂಗೆ ರೀ, ಈಗ ಇಂಥ ನೋಟ್ಬುಕ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ ಹುಬ್ಳಿ ಅತ್ತಾಗಿತ್ತ ನೋಡೀವಿ. ಇಲ್ಲಿ ನೀವು ಈ ಪ್ಲೇಸ್ನಾಗ ಚಾಯ್ಸ್ ಮಾಡ್ಕೊಂಡಿರಲ್ಲ, ಯಾವ ಉದ್ದೇಶ ಇಟ್ಟು ಮಾಡಿದ್ರೆ ತೇಲ್ಸ ಸುತ್ತಮುತ್ತಲು ಮತ್ತೆ ಫ್ಯಾಕ್ಟ್ರಿಗಳು ಇಲ್ಲಿ ಏನ್ರ ಅದಾವನ್ರಿ?
ಇಲ್ಲಿ ಸುತ್ತಮುತ್ತ ನಮ್ಮನ್ನು ಬಿಟ್ಟರೆ ಎಲ್ಲಿ ಪ್ರೊಡಕ್ಷನ್ ಇಲ್ಲ ರೀ. ನೋಟ್ಬುಕ್ ನಮ್ಮನ್ನು ಬಿಟ್ಟರೆ ಹುಬ್ಬಳ್ಳಿ ಇಲ್ಲಾಂದ್ರೆ ಮಹಾರಾಷ್ಟ್ರಕ್ಕೇ ಐತಿ. ನಮ್ಮದಷ್ಟೇ ಇಲ್ಲಿ ಪ್ರೊಡಕ್ಷನ್ ಇದ್ದವರು. ಮತ್ತು ಇಲ್ಲಿ ನಾವು ಮಾಡಬೇಕು ಅನ್ನೋದಂಥ ಒಂದು ಹಂಬಲದಿಂದನೇ ಮಾಡೀವಿ. ಒಂದು ಹೇಳಿ ಡೆವಲಪ್ಮೆಂಟ್ ನಮ್ಮ ಕಲ್ಲಳ್ಳಿ ಊರು ಡೆವಲಪ್ ಆಗಲಿ ಅಂತ ಹೇಳಿ ಒಂದು ಮಾಡಿದ್ವಿ.
ಯಾವ ಯಾವ ತಾಲೂಕು ಬರುತ್ತೆ ಇದು?
ಇದು ಜಮಖಂಡಿ ತಾಲೂಕು.
ಜಮಖಂಡಿ ತಾಲೂಕು. ಈಗ ರಬಕವಿ ಬನಹಟ್ಟಿ ಏರಿಯಾಕ್ಕೆ ಹೋಗ
ಈ ಮತಕ್ಷೇತ್ರ ತೇರದಾಳ ಬರ್ತದೆ ರೀ. ಆದ್ರೆ ನಮ್ಮದು ಗ್ರಾಮ ಮುಂದೆ ತಾಲೂಕಾ ಜಮಖಂಡಿನ.
ಇಲ್ಲಿ ನಿಮ್ಮ ಶಾಸಕರು ಯಾರು ಬರ್ತಾರೆ?
ಸಿದ್ದು ಸವದಿ ಅವ್ರು ಬರ್ತಾರೆ.
ಸಿದ್ದು ಸವದಿ. ಸಿದ್ದು ಸವದಿ ಅವ್ರಿಗೆ ಏನಾರ ಭೇಟಿಯಾಗಿರಿ ನೀವು?
ಭೇಟಿಯಾಗಿವೆ, ಮನವಿ ಕೊಟ್ಟಿವಿ. ಆದರೂ ಒಂದು ಸ್ವಲ್ಪ ಅವರ ಗಮನ ಈ ಕಡೆ ಸೆಳೀಲಿ ಅಂತ ನಮ್ಮ ಪ್ರಯತ್ನ.
ಏನು ಸಮಸ್ಯೆಗಳದಾವ್ರಿ ನಿಮಗಿಲ್ಲಿ?
ನಮ್ಗೆ ರೋಡ ಮಹತ್ವದ ಅಂದ್ರೆ ಟ್ರಾನ್ಸ್ಪೋರ್ಟೇಷನ್ ಆಗ್ತಾಯಿಲ್ಲ ಇಲ್ಲಿಂದ. ಮಳೆ ಆತಂದ್ರೆ ಕೆಸರು ಆಕತ್ತೆ ರೀ. ಕೆಸರು ಆಗೋದ್ರಿಂದ ಗ್ರಾಹಕ್ರಿಗೆ ಬರಕ್ಕೆ ತೊಂದರೆ ಆಗೈತೆ ರೀ. ಅದು ಡಾಂಬರ್ ರೋಡೀಕರಣ ಆಗಬೇಕು, ಟ್ರಾನ್ಸ್ಪೋರ್ಟೇಷನ್ ಅನುಕೂಲ ಆಕತ್ತೆ ರೀ. ಆಮೇಲೆ ಇಲೆಕ್ಟ್ರಿಸಿಟಿ 24 ತಾಸು ಕರೆಂಟದ ಒಂದು ಸೌಲಭ್ಯ ಸಿಕ್ಕರೆ ಭಾಳ ಅನುಕೂಲ ಆಕತ್ತೆ ನಮ್ಗೆ. ಇದೇನು ನಡ್ದೈತಿ, ಇದಕ್ಕಿಂತನೂ ಡಬಲ್ ಡೆವಲಪ್ಮೆಂಟ್ ಆಗುತ್ತೆ. ಈಗ 30 ಜನಕ್ಕೆ ಕೆಲಸ ಕೊಡ್ತೀವಿ ನಾವು. ಈ ರೋಡ್ ಸಮಸ್ಯೆಗಾಗಿ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವ್ರಿಗೂ ಆದರೂ ಸಹ ನಾವು ಲೆಟ್ರ್ ಬರ್ದೀವಿ. ನಿತಿನ್ ಗಡ್ಕರಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅದಾರ, ಅವ್ರಿಗೂ ಆದರೂ ಬರ್ದೀವಿ. ಲೋಕಲ್ ಶಾಸಕರಿಗೂ ಮನವಿ ಮಾಡಿದ್ವಿ. ಶಾಸಕರು ಪ್ರಯತ್ನ ಮಾಡ್ಲಾಕತ್ತಾರ. ಆದ್ರೆ ಆದಷ್ಟು ಬೇಗನೆ ಇದು ರೋಡ ನಮ್ಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಮೋದಿಯವ್ರಿಗೂ ಸಹಿತ ಲೆಟ್ರ್ ಬರೆದಿದ್ದೀವಿ. ಆದ್ರೆ ಅವರಿಂದ ಒಂದು ಸ್ವಲ್ಪ ಆದಷ್ಟು ಮಷ್ಟು ಬೇಗನೆ ನಮ್ಗೆ ರೋಡದ ಅನುಕೂಲತೆ ಮಾಡಿಕೊಟ್ರೆ ಚಲೋ ಆಗ್ತದೆ.
ಆದರೆ ಈಗ ನಿಮ್ಗೆ ಇಲ್ಲಿ ಸಮಸ್ಯೆ ಇರೋದು ಒಂದು ರೋಡಿಂದು.
ರೋಡಿನ ಸಹ ಅನುಕೂಲತೆ ನಮ್ಗೆ ಆದ್ರಂದ್ರೆ ಭಾಳ ಚಲೋ ಆಕತ್ರಿ. ನಾವು ಈಗೇನು 30 40 ಜನಕ್ಕೆ ಕೆಲಸ ಕೊಡ್ತೀವಿ, ಅದು ನೂರಾರು ಮಂದಿ ಕೆಲಸ ಕೊಡೋ ಅಷ್ಟು ನಾವು ಬೆಳಿತೀವಿ. ಸರ್ಕಾರದಿಂದ ನಮ್ಗೆ ರೊಕ್ಕದ ಸಹಾಯಧನ ಬೇಕಾಗಿಲ್ಲ. ಸರ್ಕಾರದಿಂದ ಬೇಕಾಗಿದ್ದು ಟ್ರಾನ್ಸ್ಪೋರ್ಟೇಷನ್ ಸಂಬಂಧ ರೋಡಿನ ವ್ಯವಸ್ಥೆ, ಕರೆಂಟದ ವ್ಯವಸ್ಥೆ. ಇವು ಎರಡು ವ್ಯವಸ್ಥೆ ನಮಗೆ ಕೊಟ್ರಂದ್ರೆ ನಾವು ಆಟೋಮೆಟಿಕ್ಲಿ ಬೆಳಿತೀವಿ.
ಕಾರ್ಖಾನೆ ಈ ಭಾಗದಲ್ಲಿ ಇನ್ನಷ್ಟು ಬೆಳವಣಿಗೆ ಕಾಣಬೇಕಾದರೆ, ಉದ್ಯಮ ಹೆಚ್ಚು ಹೆಚ್ಚು ಆಗಬೇಕಾದರೆ ಇಲ್ಲಿ ರಸ್ತೆಗಳು ಸುರಕ್ಷಿತವಾಗಿ ಹಾಗೂ ಸಮರ್ಪಕವಾಗಿ ಸಾರ್ವಜನಿಕರಿಗೆ ಸಂಚಾರ ಮಾಡಲು ವಾಹನಗಳಿಗೆ ಅನುಕೂಲವಾಗುವಂಥ ರಸ್ತೆ ಡಾಂಬರೀಕರಣ ಇಲ್ಲಿ ಆಗುವುದು ಅಗತ್ಯವಿದೆ ಎಂಬುದು ಈ ಭಾಗದ ಜನರ ಹಾಗೂ ಉದ್ಯಮಿಗಳ ಅಭಿಪ್ರಾಯವಾಗಿದೆ.
ಲೈಟ್ ಚಾಲು ಮಾಡಿಲ್ಲ.